ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿರುವ ಕೆಐಎಡಿಬಿ ಕ್ವಾಟರ‍್ಸ್ ಆವರಣದಲ್ಲಿ ಬೊಮ್ಮಸಂದ್ರ ಇಂಡಸ್ಟ್ರೀಸ್ ಅಸೋಸಿಯೇಷನ್ ಮತ್ತು ಕೆಐಎಡಿಬಿ ರೆಸಿಡೆನ್ಸಿಯಲ್ ಕ್ವಾಟರ‍್ಸ್ ವೆಲ್ಫೇರ್ ಅಸೋಸಿಯೇಷನ್ ಸಹಯೋಗದಲ್ಲಿ ನೂತನವಾಗಿ ನಿರ್ಮಿಸಿರುವ ಪಾರ್ಕ್ ಮತ್ತು ಔಟ್ಡೋರ್ ಜಿಮ್ಗೆ ಸಚಿವ ರಾಮಲಿಂಗಾರೆಡ್ಡಿರವರು ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಎ ಪ್ರಸಾದ್ ರವರು ಬೊಮ್ಮಸಂದ್ರ ಇಂಡಸ್ಟ್ರೀಸ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ಮೇಲೆ ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತಿದ್ದಾರೆ ಎಂದು ಪ್ರಶಂಸೆ ವ್ಯಕ್ತಪಡಿಸಿದರು. ಇನ್ನು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿದ್ದ ಬಿಐಎ ಅಧ್ಯಕ್ಷ ಎ ಪ್ರಸಾದ್ ರವರು ಮಾತನಾಡಿ, ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದಲ್ಲಿ ನಾವು ಏನೆಲ್ಲ ಅಭಿವೃದ್ಧಿ ಕೆಲಸ ಮಾಡಿದ್ದೇವೆ, ಅದಕ್ಕೆ ಮೂಲ ಪ್ರೇರಣೆ ಸಚಿವ ರಾಮಲಿಂಗಾರೆಡ್ಡಿರವರು ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಬೊಮ್ಮಸಂದ್ರ ಪುರಸಭೆ ಸದಸ್ಯ ಎ ಚಲಪತಿ, ಬೊಮ್ಮಸಂದ್ರ ಪುರಸಭೆ ಅಧ್ಯಕ್ಷ ವೈ ಗೋಪಾಲ್, ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಪದಾಧಿಕಾರಿಗಳಾದ ಸಂಜೀವ್ ಸವಂತ್, ಮುರಳಿ, ನರೇಂದ್ರ ಕುಮಾರ್ ಪಾಟೀಲ್, ನೀಲಕಂಠಯ್ಯ, ನಾಗರಾಜ್ ಶೆಟ್ಟಿ, ಅಶ್ವಥ್, ಶಿವಕುಮಾರ್, ಕೆಐಎಡಿಬಿ ರೆಸಿಡೆನ್ಷಿಯಲ್ ಕ್ವಾರ್ಟರ್ಸ್ ವೆಲ್ಫೇರ್ ಅಸೋಸಿಯೇಷನ್ನ ಅಧ್ಯಕ್ಷ ಉದಯ್ ಶೆಟ್ಟಿ, ವಿನೋದ್, ಗೋಪಾಲ್ ಸಿಂಗ್, ಹನುಮಂತರಾವ್, ಸ್ಥಳೀಯ ಮುಖಂಡರಾದ ಕಾಚನಾಯಕನಹಳ್ಳಿ ಕಿರಣ್ ಕುಮಾರ್, ಪುನೀತ್, ದಿಲೀಪ್, ಮುರುಗೇಶ್, ರಾಜಣ್ಣ, ರಾಜೇಶ್, ನವೀನ್ ಮತ್ತು ಸ್ಥಳೀಯ ನಿವಾಸಿಗಳು ಭಾಗವಹಿಸಿದರು.
ಇಷ್ಟು ಒಂದು ವಿಜೃಂಭಣೆ ಇದ್ದಿದ್ದು ತುಂಬ ದಿವಸ ಮುಂಚೆನೇ ಇದು ಇನಾಗ್ರೇಷನ್ ಆಗಬೇಕಾಯಿತು. ಸಾಹೇಬ್ರದ್ದು ನಮಗೆ ಟೈಮ್ ಸಿಗ್ತಾ ಇರಲಿಲ್ಲ, ಕಾರಣಾಂತರಗಳಿಂದ ಮುಂದೂಡ್ಕೊಂಡು ಹೋಗ್ತಾ ಇತ್ತು. ಸೊ ಮತ್ತೆ ಮ- ನಾಳೆ ದಿನ ಪಿತೃಪಕ್ಷ ಸ್ಟಾರ್ಟ್ ಆಗ್ತದೆ, ಅದಕ್ಕೋಸ್ಕರ ಇವತ್ತು ಅದನ್ನು ಮಾಡಲೇಬೇಕಾಗಿತ್ತು. ಅದಕ್ಕೋಸ್ಕರ ಪ್ರಸಾದ್ ಅವ್ರು ಪಣ ತೊಟ್ಟು ಬೆಳಿಗ್ಗೆನವ್ರು ಇಲ್ಲೇ ಇದ್ದು ಸೊ ಅದನ್ನು ಕೆಲಸ ಕಾರ್ಯಗಳೆಲ್ಲ ಮುಗಿಸಿದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಮ K D B quarters welfare association ಆದಂಥ ಅವರ ಸಂಘದ ಎಲ್ಲ ಅಧ್ಯಕ್ಷರು ಸದಸ್ಯರಿಗೂ ಸಹ ನಾನು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಮಾಡಿರುವಂಥ ಒಂದು ಮುಂದೆ ನಿಂತ್ಕೊಂಡೆಲ್ಲ ಮಾಡಿರುವಂಥ ಅವ್ರಿಗೂ ಸಹ ನಾನು ಧನ್ಯವಾದ ಹೇಳೋ ಮೂಲಕ, ಹಾಗೂ ವಿಶೇಷವಾಗಿ ನಾನು ಬಿ ಎಗೆ ಹೇಳುವುದೇನು, ಅವ್ರಿಗೊಂದು ವಿಶೇಷವಾದಂಥ ಅಭಿನಂದನೆ ಹೇಳ್ತಾ, ಇಷ್ಟೊಂದು ಒಂದು ಯಾವುದೇ ಒಂದು ಇಂಡಸ್ಟ್ರಿಯಲ್ ಅಸೋಸಿಯೇಷನಲ್ಲಿ ನಮ್ಮ ಕರ್ನಾಟಕದಲ್ಲಿ ಇರ್ಬೋದು, ನನಗೆ ಗೊತ್ತಿಲ್ಲ. ಸೊ ಆದರೆ ಎಲ್ಲೂ ಸಹ ಈ ಥರ ಒಂದು ಒಂದು ಇಲ್ಲಿನ ನಿವಾಸಿಗಳಿಗೆ ಮತ್ತು ಕೆ ಡಿ ಬಿ ಇರ್ಬೋದು, ಬೊಮ್ಮಸಂದ್ರ ಇರ್ಬೋದು, ಎಲ್ಲ ನಿವಾಸಿಗಳಿಗೂ ಸಮೇತ ಇದನ್ನು ಸದುಪಯೋಗ ಪಡಿಸ್ಕೊಳ್ಬೇಕಂತೇಳಿ ಸೊ ಒಂದು ಒಳ್ಳೆ ಒಂದು ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಇನ್ನೊಂದು ಸಜೆಷನ್ ಕೊಟ್ಟರು, ಇದಕ್ಕೆ ಮೇಲ್ಗಡೆ ಒಂದು ಛಾವಣಿನೇ ಹಾಕ್ಬಿಡಿ ಅಂತ. ಖಂಡಿತವಾಗ್ಲೂ ನಾನು ಪ್ರಸಾದ್ ಅವ್ರಿಗೂ ಮತ್ತು ಬಿ ಎ ಅಧ್ಯಕ್ಷರು ಮತ್ತು ನಾನು ಸಮೇತ ಇದಕ್ಕೆ ಸೇರಿ ಸೊ ಅದನ್ನು ಒಂದು ಮಾಡಲಿಕ್ಕೆ ಸಾಹೇಬರು ಹೇಳಿದ್ದಾರೆ, ಅದನ್ನು ಸಹ ಕಂಪ್ಲೀಟ್ ಮಾಡಿ ಮಾಡಬೇಕು ಮಾಡ್ತೀವಿ ಅಂತೇಳಿ ನಾನು ಈ ಮೂಲಕ ಹೇಳಕ್ಕೆ ಇಷ್ಟಪಡ್ತೀನಿ. ಸೊ ಹಾಗೆ ಈ ಕಾರ್ಯಕ್ರಮಕ್ಕೆ ಬಂದಿರುವಂಥ ಎಲ್ಲರಿಗೂ ಧನ್ಯವಾದ ಹೇಳ್ತಾ.
ಕಾರ್ಯಕ್ರಮದ ವಿಶೇಷತೆ ಏನೂ ಇಲ್ಲ, ಡೈಲಿ ಬೆಳಗ್ಗೆ ಎದ್ದು ಎಲ್ಲರೂ ವಾಕಿಂಗ್ ಮಾಡ್ತಿರ್ತಾರೆ. ಎಲ್ಲ ಕಡೆನೂ ಪಾರ್ಕ್ಗಳಿದೆ, ಬಟ್ ಎಲ್ಲ ಕಡೆ ಪಾರ್ಕ್ಗಳನ್ನು ನೀಟಾಗಿ ಯಾರೂ ಸಹ ಮೇಂಟೈನ್ ಮಾಡಿರೋದಿಲ್ಲ. ಬಟ್ ಅದಕ್ಕಿಂತ ವಿಶೇಷವಾಗಿ ನಾವು ಈ ಪಾರ್ಕಲ್ಲಿ ಡೈಲಿ ಕಸ ಹೊಡೆದು ಹುಲ್ಲನ್ನೆಲ್ಲ ಕಟ್ ಮಾಡಿ, ಗಿಡಗಳನ್ನೆಲ್ಲ ಕಟ್ ಮಾಡಿ, ನಿಮ್ಗೆ ಯಾವುದೇ ಆದಂಥ ಹುಳ ಯಾವ ಕಡ್ಡಿಗಳು ಸಿಗದಾಗೆ ವಾಕಿಂಗ್ ಟ್ರ್ಯಾಕನ್ನು ಡೈಲಿ ಕ್ಲೀನ್ ಮಾಡಿ ತಮಗೆಲ್ರಿಗೂ ವಾಕಿಂಗ್ ಮಾಡಲಿಕ್ಕೆ ಒಂದು ಅವಕಾಶನ ನಾವು ಮಾಡಿಕೊಡ್ಬೇಕು. ಸುಮಾರು ವರ್ಷಗಳಿಂದ ಇದೊಂದು ನಮ್ಮದೊಂದು ಕನಸು. ನಾವು ಸಹ ಇಲ್ಲೇ ಹುಟ್ಟಿ ಬೆಳೆದಿರೋದ್ರಿಂದ ಇಲ್ಲಿರುವಂಥ ಎಲ್ಲ ಹುಡುಗರಿಗೆ ಮತ್ತು ಇಲ್ಲಿ ಸುತ್ತಮುತ್ತಲ ಒಂದು ಹಾಸ್ಪಿಟ್ಲ್ ಇರೋದ್ರಿಂದ ಸುಮಾರು ಸಾವಿರಾರು ಪೇಷಂಟ್ ಪಾರ್ಟಿಗಳು ಬರ್ತಾರೆ. ಆಪ್ರೇಷನ್ ಆದಮೇಲೆ ಅವ್ರಿಗೂ ಸಹ ಒಂದು ವಾಕಿಂಗ್ ಮಾಡಲಿಕ್ಕೆ ಒಂದು ಅವಕಾಶ ಇರಲಿಲ್ಲ. ಇದನ್ನೆಲ್ಲ ನಾವೆಲ್ಲರೂ ಸೇರಿ ಕೈಗಾರಿಕಾ ಸಂಘ ಮತ್ತು ರೆಸಿಡೆನ್ಷಿಯಲ್ ಕ್ವಾರ್ಟರ್ಸ್ ವೆಲ್ಫೇರ್ ಅಸೋಸಿಯೇಷನ್ ಜೊತೆ ಮಾತಾಡಿ ಇದನ್ನ ಒಂದನ್ನು ಅನುಕೂಲ ಮಾಡಿಕೊಟ್ಟಿದ್ದೀವಿ. ಅದ್ರ ಜೊತೆಗೆ ವಿಶೇಷವಾಗಿ ಕೆಲವರೆಲ್ಲ ಜಿಮ್ಗೆ ಹೋಗ್ತಾರೆ. ಜಿಮ್ಗೆ ಹೋಗ್ಬೇಕಾದ್ರೆ ಕೆಲವರಿಗೆ ಹಣಕಾಸಿನ ಕೊರತೆ ಇರುತ್ತೆ, ಮತ್ತು ಜಿಮ್ಗೆ ಹೋಗ್ಬೇಕಾದ್ರೆ ಟೈಮ್ ಸಿಗಲ್ಲ. ಅವರೆಲ್ಲರೂ ಸಹ ಇಲ್ಲೇ ಸ್ವಲ್ಪ ವ್ಯಾಯಾಮ, ಲೇಡೀಸು ಮತ್ತು ಜೆಂಟ್ಸ್ ಎಲ್ಲರೂ ಸಹ ಸಣ್ಣ ಪುಟ್ಟ ವ್ಯಾಯಾಮಗಳನ್ನು ಮಾಡ್ಕೋಬೋದು. ಯಾಕಂದರೆ ಈಗ ಎಲ್ರಿಗೂ ಸಹ ಯಾರನ್ನು ನೋಡಿದ್ರು ಸಹ ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ ಶುಗರ್ ಪೇಷಂಟ್ಸು ಅಂತ ಹೇಳ್ತಾರೆ. ಅವ್ರಿಗೆಲ್ರಿಗೂ ಸಹ ಅನುಕೂಲ ಆಗಲಿ ಅಂತೇಳಿ ಈ ಜಿಮ್ ಒಂದನ್ನು ಸಹ ನಾವೊಂದು ಓಪನ್ ಜಿಮ್ ಅಂತೇಳಿ ಮಾಡಿದ್ದೀವಿ. ಈ ಜಿಮ್ಗೆ ಒಂದು ಮೇಲ್ಗಡೆ ಒಂದು ಮಳೆಗಳೇ ಬಂದರೆ ಮಾಡೋಕೆ ಕಷ್ಟ ಆಗುತ್ತೆ, ಒಂದು ಚಾವಣಿ ಹಾಕಿ ಅಂತೇಳಿ ನಮ್ಮ ಸಾಹೇಬರು ರಾಮಲಿಂಗಾರೆಡ್ಡಿ ಸಾಹೇಬರು ಹೇಳಿದ್ದಾರೆ. ಅದನ್ನು ಸಹ ನಾವು ಮಾಡಿಕೊಡ್ಲಿಕ್ಕೆ ತಯಾರಿದ್ದೀವಿ, ಅದನ್ನು ಸಹ ಮಾಡ್ತೀವಿ. ನೀವೆಲ್ಲರೂ ಸಹ ಇದನ್ನು ಹೆಚ್ಚೆಚ್ಚಾಗಿ ಬಳಸ್ಕೋಬೇಕು. ಮತ್ತು ನಮ್ಮದೇ ಸ್ವಂತ ಜಿಮ್ ಇದು, ನಮ್ಮದೇ ಸ್ವಂತ ಪಾರ್ಕ್ ಅಂತೇಳಿ ತಮ್ಮಗಳಲ್ಲಿ ಅದೊಂದು ಮನೋಭಾವ ಬರಬೇಕು. ಸುಮಾರು ಜನ ಬರ್ತಾರೆ, ಇಲ್ಲೇ ಎಲ್ಲ ಗುಟ್ಕಾಗಳು ತಿಂದು ದಾರಿನಲ್ಲೇ ಉಗೀತಿರ್ತಾರೆ. ಅದನ್ನೆಲ್ಲನೂ ಸ್ವಲ್ಪ ನೀವುಗಳು ಸಹ ನೋಡಿ ಉಗಿಯೋರಿಗೆ ಹೇಳಿ, ಬುದ್ಧಿ ಹೇಳಿ, ತಿಳಿ ಹೇಳಿ, ನೀವು ಮಾಡಬೇಡಿ ಅಂತೇಳಿ ತಾವೆಲ್ಲನೂ ಮಾಡಬೇಕು. ಇಲ್ಲಿರುವಂಥ ಎಲ್ಲ ಲೇಡೀಸು ನಿಮಗೋಸ್ಕರ ಮಾಡಿರುವಂಥ ಪಾರ್ಕ್ ಇದು. ನಾನು ಒಬ್ಬನೇ ಇದ್ರಲ್ಲಿ ವಾಕಿಂಗ್ ಮಾಡಿದ್ರಾಗ ಇದೇನು ಪ್ರಯೋಜನ ಇಲ್ಲ. ನಿಮ್ಗೆಲ್ಲರೂ ಸಹ ಒಂದು ಅನುಕೂಲ ಆಗಬೇಕು ಅನ್ನೋ ನಿಟ್ಟಲ್ಲಿ ನಾವು ಈ ಪಾರ್ಕನ್ನು ಡೆವಲಪ್ ಮಾಡಿದ್ದೀವಿ. ಇದು ವಿಶೇಷವಾಗಿ ಇಲ್ಲಿರುವಂಥ ಎಲ್ಲ ಸ್ಥಳೀಯರಿಗೂ ಸಹ ಅನುಕೂಲ ಆಗುತ್ತೆ. ಮತ್ತು ಲೈಟ್ಸ್ ರಾತ್ರಿ ಹೊತ್ತು ಮಾಡಲಿಕ್ಕೆ ಎಲ್ರಿಗೂ ಸಹ ಲೈಟ್ನ ಬೆಳಕಿತ್ತು, ಕ ಇರಲಿಲ್ಲ, ಅದನ್ನು ಸಹ ನಾನು ಮಾಡಿದ್ದೀವಿ. ಇಡೀ ಪಾರ್ಕ್ ಪೂರ್ತಿ ಸಿ ಸಿ ಕ್ಯಾಮರಾಗಳಲ್ಲಿ ಕವರ್ ಮಾಡಿದ್ದೀವಿ. ನೀವು ಯಾವುದೇ ಆದಂಥ ಇಲ್ಲಿ ಭಯ ಬೀಳೋಂಗಿಲ್ಲ. ಚೈನ್ ಕದೀತಾರೆ, ಅದು ಕದೀತಾರೆ ಅಂತೇಳಿ ಇದಕ್ಕೆಲ್ಲ ಕಂಪ್ಲೀಟ್ ಈ ಪಾರ್ಕ್ ಕಂಪ್ಲೀಟ್ ಇನ್ಕ್ಲೂಡಿಂಗ್ ಜಿಮ್ ಸೇರಿಸಿ ನಾವು ಸಿ ಸಿ ಟಿ ವಿಗಳಲ್ಲಿ ಕವರ್ ಮಾಡಿ ಮಾನಿಟರ್ ಮಾಡ್ತಿರ್ತೀವಿ. ಮತ್ತು ನಮ್ಮದು ಅಸೋಸಿಯೇಷನ್ ಪೆಟ್ರೋಲಿಂಗ್ ಟೀಮ್ ಸಹ ಓಡಾಡ್ತಾ ಇರುತ್ತೆ. ಈ ಪಾರ್ಕಿಗೆ ಒಂದು ಬೆಲೆ ಕೊಡಿ. ಇದನ್ನು ನಿಮ್ಮದೇ ಪಾರ್ಕ್ ಇದು, ನಿಮಗೋಸ್ಕರ ಮಾಡಿರೋ ಪಾರ್ಕು. ಈ ಪಾರ್ಕನ್ನು ನಮ್ಮದು ಅಂತೇಳಿ ನೀವೆಲ್ಲರೂ ಸಹ ಟ್ರೀಟ್ ಮಾಡಿ ಇದನ್ನು ಬಳಸ್ಕೊಳ್ಳಿ ಅಂತ ಹೇಳ್ತಾ ನಾವು ಮಾಡಿರುವಂಥ ಈ ಕೆಲಸಗಳನ್ನು ತಮ್ಗೆಲ್ರಿಗೂ ಅನುಕೂಲ ಆಗಲಿ. ಇನ್ನೂ ಹೆಚ್ಚು ಹೆಚ್ಚಾಗಿ ತಮ್ಗೇನಾದರೂ ಅವಕಾಶಗಳಿದ್ರೆ ಮಾಡಿಕೊಡ್ತೀವಿ. ಮುಂದೆಗಡೆ ಒಂದು ಪಾರ್ಕ್ ಇದೆ, ಅದರಲ್ಲಿ ಚಿಲ್ಡ್ರನ್ಸ್ ಪಾರ್ಕು, ಆಟದ ಮೈದಾನ ಒಂದು ಮಾಡ್ಬೇಕಂತೇಳಿ ಮಾಡಿದ್ದೀವಿ. ಮಕ್ಕಳಿಗೋಸ್ಕರನೇ ಮಾಡಿದ್ದೀವಿ, ಮಾಡ್ತೀವಿ. ಆಲ್ರೆಡಿ ಅದೊಂದು ಬ್ಲೂ ಪ್ರಿಂಟ್ ರೆಡಿ ಆಗಿದೆ. ಇನ್ನೊಂದು ಒಂದು ಒಂದು ಎರಡು ತಿಂಗಳ ಒಳಗಡೆಗೆ ಮಕ್ಕಳಿಗೋಸ್ಕರನೇ ಒಂದು ಆಟದ ಮೈದಾನ ಮಾಡ್ತೀವಿ. ಅದರಲ್ಲೂ ಸಹ ಇದೇ ರೀತಿಯಲ್ಲಿ ಎಲ್ಲ ಫೆಸಿಲಿಟೀಸನ್ನು ಮಾಡಿಕೊಡ್ತೀವಿ. ಇನ್ನೊಂದು ಮೂರು ತಿಂಗಳ ಒಳಗಡೆ ಆ ಪಾರ್ಕನ್ನು ಸಹ ತಮ್ಗಳಿಗೆ ಎಲ್ರಿಗೂ ಅಭಿವೃದ್ಧಿ ಮಾಡಿಕೊಡ್ತೀವಿ. ತಮ್ಮ ಮಕ್ಕಳನ್ನ ಸಾಯಂಕಾಲದ ಹೊತ್ತು ಬೆಳಗ್ಗೆ ಹೊತ್ತು ಬಂದು ಆಟ ಆಡಿಸಿ ಅವ್ರಿಗೂ ಸಹ ಒಂದು ವ್ಯಾಯಾಮ ಆಗೋ ರೀತಿಯಲ್ಲಿ ಮಾಡಿಕೊಡಿ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ನನಗಿಷ್ಟು. ಮತ್ತೆ ಇಲ್ಲಿ ಈಗ ಒಂದು ಬೆಳಕಿಗೆ ಒಂದು ಪ್ರಾಬ್ಲಮ್ ಇತ್ತು. ಈಗ ತಾನೇ ನಮ್ಮ ಅಧ್ಯಕ್ಷರು ಘೋಷಣೆ ಮಾಡಿದ್ರು, ಇಲ್ಲೊಂದು ಐಮಾಸ್ ಲೈಟ್ ಹಾಕ್ತೀವಿ. ಇಡೀ ಕ್ವಾರ್ಟರ್ಸ್ ಫುಲ್ ಎಲ್ಲ ಕಡೆಗೂ ಬೆಳಕು ಕಾಣುತ್ತೆ. ಐಮಾಸ್ ಲೈಟ್ ಸಹ ಇನ್ನೊಂದು ಹತ್ತು ದಿವಸದಲ್ಲಿ ಐಮಾಸ್ ಲೈಟನ್ನು ಸಹ ಹಾಕ್ಲಿಕ್ಕೆ ಸ್ಯಾಂಕ್ಷನ್ ಮಾಡಿದ್ದೀವಿ. ಇದೆಲ್ಲ ಮಾಡಿದ್ದೀವಿ. ಇಷ್ಟೆಲ್ಲ ಮಾಡಲಿಕ್ಕೆ ನನಗೆ ನಾನು ಒಬ್ಬನಿಂದ ಆಗೋದಿಲ್ಲ. ನಮ್ಮ ಕೈಗಾರಿಕಾ ಸಂಘದ ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮ ಕ್ವಾರ್ಟರ್ಸ್ ವೆಲ್ಫೇರ್ ಅಸೋಸಿಯೇಷನ್ ಅವರೆಲ್ಲರೂ ಸಹ ಮಾಡಿದ್ದಾರೆ. ಅದರಿಂದ ಇಷ್ಟು ಎಲ್ಲ ಮಾಡಲಿಕ್ಕೆ ಮೂಲ ಕಾರಣ ನಮಗೆ ಬೆನ್ನೆಲುಬು, ಎಡಗೈ ಬಲಗೈ ನಮ್ಮ ಅಂತ ಹೇಳಿದ್ರೆ ನಮ್ಮ ಇದೆಲ್ಲ ಇಷ್ಟು ನನಗೆ ಪ್ರೇರಣೆ ಮಾಡ್ತಿರೋದೇನೆ. ನಾನು ನಾನು ಅಧ್ಯಕ್ಷ ಸ್ಥಾನದಲ್ಲಿ ಕೂರಬೇಕಿದ್ರೆ ಮತ್ತು ಇಷ್ಟು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಬೇಕಿದ್ರೆ ಮತ್ತೆ ಸಾಹೇಬ್ರು ಹೇಳಿದ ಎಲ್ಲ ಕೆಲಸಗಳನ್ನು ಮಾಡಬೇಕಿದ್ರೆ ಅವ್ರು ಹೇಳ್ತಾರೆ, ಈಗ ಬಂದ್ರು ನೋಡಿ ಚಾವಣಿ ಹಾಕಿ ಅಂತ ಹೇಳಿದ್ರು. ಎಲ್ಲೇ ಬಂದ್ರು ಸಹ ಕೆರೆ ಆಯ್ತಾ ಅಂತ ಕೇಳ್ತಿದ್ದಾರೆ. ಇದಕ್ಕೆಲ್ಲ ನಮಗೆಲ್ಲ ನಮ್ಮ ಕೈಗಾರಿಕಾ ಸಂಘಕ್ಕೆ ಪ್ರೇರಣೆ ಕೊಡ್ತಿರೋ ಸಾಹೇಬ್ರ ಒಂದು ಅಧ್ಯಕ್ಷ ಸ್ಥಾನ ಇಲ್ಲ ನಮ್ಮ ಕೈಗಾರಿಕಾ ಸಂಘದಲ್ಲಿ. ಆದ್ರೆ ನನ್ಗೆ ಆ ಸ್ಥಾನನ ಬಿಟ್ಕೊಟ್ಟಿರೋದ್ರಿಂದ ಅವರ ಪ್ರೇರಣೆಯಿಂದನೇ ನಾನು ಇಷ್ಟು ಕೆಲಸ ಮಾಡ್ಲಿಕ್ಕೆ ಆಗ್ತಿರೋದು. ಇಷ್ಟು ನಾನು ಮಾಡ್ಬೇಕಾದ್ರೆ ಇದೆಲ್ಲ ಕೃತಜ್ಞತೆಗಳು ನನಗೆ ಅರ್ಪಿಸಿದ್ರೆ ಏನೂ ಸಾಕಾಗೋದಿಲ್ಲ. ಇದೆಲ್ಲ ನೀವು ರಾಮಲಿಂಗಾರೆಡ್ಡಿ ಸಾಹೇಬರಿಗೆ ಅರ್ಪಿಸ್ಬೇಕು. ಅವರು ಪ್ರತಿನಿತ್ಯ ಅಧಿಕಾರದಲ್ಲಿ ಇರ್ಲಿ, ಅಧಿಕಾರದಲ್ಲಿ ಇಲ್ಲದೆ ಇರ್ಲಿ, ಸುಮಾರು ಹದಿನೈದು ಇಪ್ಪತ್ತು ವರ್ಷಗಳಿಂದ ನಮ್ಮ ಜೊತೆಯಲ್ಲಿ ಒಡನಾಟ ಇದೆ. ಅವರೇ ಅವರ ಪ್ರೇರಣೆಯಿಂದನೇ ಇಷ್ಟು ಕೆಲಸಗಳಾಗಿರೋದು ಅಂತ ಹೇಳ್ತಾ ನಾನು ಅವ್ರ ಬಗ್ಗೆ ಹೆಚ್ಚು ಇನ್ನೂ ಹೇಳ್ಬೇಕ ಸುಮಾರು ಇದೆ, ಆದ್ರೂ ಸಹ ಸಾಕು. ಅವರ ಪ್ರೇರಣೆಯಿಂದ ಇಷ್ಟೆಲ್ಲ ಆಗ್ತಿದೆ. ಈ ಕೃತಜ್ಞತೆಗಳೆಲ್ಲ ಅವರಿಗೆ ಸಲ್ಲಿಸ್ಬೇಕು. ಯಾಕಂದ್ರೆ ಅವರು ಬೆಂಗಳೂರಿನಲ್ಲಿ ಎಲ್ಲ ಪಾರ್ಕ್ಗಳು, ನೀವು ಎಲ್ಲೇ ಹೋದ್ರು ಸಹ ಬೆಂಗಳೂರಿನಲ್ಲಿ ಪಾರ್ಕ್ ರಾಮಲಿಂಗಾರೆಡ್ಡಿ ಅಂತ ಕರೀತಾರೆ ಅವ್ರನ್ನ. ಅಷ್ಟು ಪಾರ್ಕ್ಗಳನ್ನ ಡೆವಲಪ್ ಮಾಡಿದ್ದಾರೆ. ಅವರ ಪ್ರೇರಣೆಯಿಂದಲೇ ನಾವು ಇದನ್ನ ಮಾಡಿರೋದು ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಬಿ I A ಮತ್ತು K I D B residential quarters welfare ಅಸೋಸಿಯೇಷನ್ನ ಅಧ್ಯಕ್ಷರು, ಪದಾಧಿಕಾರಿಗಳು ಮತ್ತು ಮಾಧ್ಯಮದವರು ಮತ್ತು ಎಲ್ಲ ಆ, ಆಸೀನರಾಗಿರ್ತಕ್ಕಂಥ ಎಲ್ಲ ಮಹಿಳೆಯರು ಮಹಿಳೆಯರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಾ. ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ನ ಅಧ್ಯಕ್ಷರು ಎಷ್ಟು ವರ್ಷ ಆಯ್ತು ನೀವು ಬಂದು? ಎಂಟು ವರ್ಷ ಆಯಿತಾ? ಹಾಂ, ಐದು ವರ್ಷ ಇಲ್ಲ, ಇನ್ನೂ ಸ್ವಲ್ಪ ಜಾಸ್ತಿನೇ ಆಗಿರಬೇಕು, ಐದಾರು ವರ್ಷ ಆಗಿರಬೇಕು. ಆವಾಗ ಸ್ವಲ್ಪ ಕಿತ್ಲಾಟ ಬೇರೆ ಇತ್ತು. ಆಮೇಲೆ ನಾವೆಲ್ಲ ಈ ಈ ಪ್ರದೇಶ ಅಭಿವೃದ್ಧಿ ಆಗಬೇಕಾದ್ರೆ ನೀವೇ ಇರಬೇಕು ಅಂತ ಪ್ರಸಾದ್ ಅವರಿಗೆ ಇಲ್ಲಿರ್ತಕ್ಕಂಥ ಎಲ್ಲ ಇಂಡಸ್ಟ್ರಿಯಲ್ ಅಸೋ ಇಂಡಸ್ಟ್ರಿಯಲಿಸ್ಟ್ಗಳು ನಾವು ಎಲ್ಲ ಕೂಡ ಬೆಂಬಲ ಕೊಟ್ಟು ಅವ್ರನ್ನ ಆ ಸ್ಥಾನದಲ್ಲಿ ಕೂತಿದ್ದಕ್ಕೆ ಇವತ್ತು ಭಾಳ ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಇಲ್ಲಿ ಸಾವಿರಾರು ಲೋಡ್ ಮಣ್ಣಿತ್ತು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ಅಲ್ವಾ? ಲೇಔಟ್ ಆಗಿದ್ದಾಗ ಆ ಮಣ್ಣುಗಳು ತೆಗೆದಿದ್ದಿದ್ದು ಎಲ್ಲ ರಸ್ತೆಯಲ್ಲಿದ್ದಂಥ ಮಣ್ಣುಗಳನ್ನು ತೆಗೆದು ಮತ್ತು ಬಡವರಿಗೆ ಪೆಟ್ಟಿ ಅಂಗಡಿಗಳು ಎಲ್ಲಂದರೆ ಎಲ್ಲ ಹಾಕ್ಕೊಂಡಿರ್ತಾ ಇದ್ರು. ಅವರಿಗೆಲ್ಲ ಕೂಡ ನಿರ್ದಿಷ್ಟವಾದ ಸ್ಥಳದಲ್ಲಿ ಪೆಟ್ಟಿ ಅಂಗಡಿಗಳನ್ನು ಸ್ವಂತ ಅಸೋಸಿಯೇಷನ್ ದುಡ್ಡಲ್ಲೇ ಮಾಡಿಸ್ಕೊಟ್ಟು, ಮತ್ತು ಒಂದು ಇದು ಪೊಲೀಸವ್ರಿಗೆ ಏನದು ವಸ್ತು ವಾಹನ, ಅದಾದಮೇಲೆ ಮುಂದೆ ಪಾರ್ಕು, ಆಂಬುಲೆನ್ಸ್ ಒಂದು, ಮತ್ತು ಪಾರ್ಕು ಕೂಡ ಮಾಡಿದ್ದೀರಲ್ಲ ಮುಂದೆ ಬಂಸ ಅಲ್ಲಿ ಫ್ಲೈಓವರ್ ಕೆಳಗಡೆ ಒಳ್ಳೆ ಪಾರ್ಕು ಕೂಡ ಮಾಡಿದ್ದೀರ. ಅದು ಎಲ್ಲದಕ್ಕಿಂತ ದೊಡ್ಡದಾಗಿ ಇಂಪಾರ್ಟೆಂಟಾಗಿ ಅಂದರೆ ಹೆಚ್ಚು ಖರ್ಚು ಬಂದಿರತಕ್ಕಂಥದ್ದು ಕೆರೆದು ಅಲ್ವಾ? ಆ ಕೆರೆಗೆ ಆಗ ಶಂಕುಸ್ಥಾಪನೆಗೂ ಬಂದಿದ್ದೆ. ಯಾಕಂದರೆ ಈ ನೀರು ರೆಸಿಡೆನ್ಸಿಯಲ್ದು ಮತ್ತು ಇಂಡಸ್ಟ್ರೀಸ್ದು ಎಲ್ಲ ಕೂಡ ಕೆರೆಗೆ ಹೋಗ್ತಾ ಇತ್ತು. ಪೌರ ಕಾರ್ಮಿಕರಿಗೆ ಮಧ್ಯಾಹ್ನದ ಬಿಸಿ ಊಟ ಮತ್ತು ಆ ಕೆರೆಗೆ ಎಸ್ ಟಿ ಪಿ ಕೂಡ ಆಯಿತಾ ಅಂತ ಕೇಳಿದೆ ಆಗಲೇ, ಎಲ್ಲ ಆಗಿದೆ, ಉದ್ಘಾಟನೆ ಆಗಬೇಕು ಅಂತ ಹೇಳಿದ್ದಾರೆ. ಇದೆಲ್ಲ ಇದ್ರ ಜೊತೆ ಇನ್ನೂ ಅನೇಕ ಕೆಲಸ ಕಾರ್ಯಗಳನ್ನು ಮಾಡಿರ್ತೀರ. ನನಗೆ ಜ್ಞಾಪಕ ಇರ್ತಕ್ಕಂಥದ್ದು ಮಾತ್ರ ಹೇಳಿದ್ದೀನಿ. ಮತ್ತು ಇವತ್ತು ಅಷ್ಟೇ ಈ ಭಾಗದಲ್ಲಿರ್ತಕ್ಕಂಥ ಒಂದು ಮುನ್ನೂರು ಕ್ವಾರ್ಟರ್ಸು ಇದೆ. ಜೊತೆಗೆ ಈ ಕಡೆ ರೆಸಿಡೆನ್ಷಿಯಲ್ ಅಸೋಸಿಯೇಷನ್ ಪ್ರೈವೇಟ್ ಅವರು ಕೂಡ ಇಲ್ಲಿ ಮನೆಗಳು ಕಟ್ಕೊಂಡಿದ್ದಾರೆ. ಅವ್ರಿಗೆಲ್ಲರೂ ಕೂಡ ಒಳ್ಳೆ ಜಿಮ್ಮು ಕೂಡ ಮಾಡಿಕೊಟ್ಟಿದ್ದಾರೆ. ಇನ್ನೊಂದು ಹೆಣ್ಮಕ್ಳಿಗೆ ಒಂದು ಸಪ್ರೇಟಾಗಿ ಮಾಡಿಸ್ಬಿಟ್ರೆ ಅವ್ರಿಗೂ ಅನುಕೂಲ ಆಗುತ್ತೆ ಅಲ್ವಾ?
ಮತ್ತು ಇದಕ್ಕೆ ನಾನು ಆಗಲೇ ಬಂದಾಗ ನೋಡಿದೆ, ಈ ಮಳೆ ಬಂದಂಥ ಸಂದರ್ಭದಲ್ಲಿ ಅಥವಾ ಬಿಸಿಲು ಜಾಸ್ತಿ ಇದ್ದಾಗ ಇಲ್ಲಿ ಮಾಡೋಕ್ಕಾಗೋದಿಲ್ಲ. ಆದ್ದರಿಂದ ಮೇಲೆ ಶೆಲ್ಟರ್ ಹಾಕ್ಬಿಟ್ರೆ, ನಾವೆಲ್ಲ ಈಗ ಬೆಂಗಳೂರಲ್ಲಿ ಮಾಡ್ತಾ ಇರ್ತಕ್ಕಂಥದ್ದು ಬಹುತೇಕ ಎಲ್ಲ ಕಡೆ ಶೆಲ್ಟರ್ ಹಾಕ್ಸ್ತೀವಿ. ಹಾಕಿದ್ರೆ ಏನಾಗುತ್ತೆ, ಬೆಳಗಿಂದ ಸಾಯಂಕಾಲದವರೆಗೂ ಅವ್ರ ಸಮಯ ಇದ್ದಂಥ ಸಂದರ್ಭದಲ್ಲಿ ಯಾವ ಸಮಯದಲ್ಲಿ ಮಳೆ ಬರಲಿ ಅಥವಾ ಬಿಸಿಲು ಜಾಸ್ತಿ ಇರಲಿ, ಏನೇ ಇರಲಿ, ಅಲ್ಲಿ ಅನುಕೂಲ ಆಗುತ್ತೆ. ಅದನ್ನು ಒಂದು ಮಾಡಿಸಿ ಅಂತ ನಾನು ಆಗಲೇ ಪ್ರಸಾದ್ ಅವರಿಗೆ, ಚಲಪತಿ ಅವರಿಗೆ ಒಂದು ಸಲಹೆ ಕೊಟ್ಟಿದ್ದೀನಿ. ಅವರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಒಂದು ಹೆಣ್ಮಕ್ಳಿಗೂ ಒಂದು ಸಪ್ರೇಟಾಗಿ ಮುಂದಕ್ಕೆ ನಿಮ್ಗೆ ಅನುಕೂಲ ಆದಾಗ ಸಿ ಎಸ್ ಆರ್ ಫಂಡು ಸಿಕ್ಕಿದಂಥ ಸಂದರ್ಭದಲ್ಲಿ ಅವ್ರಿಗೂ ಒಂದು ಮಾಡಿಕೊಟ್ರೆ, ಮತ್ತು ಚಿಲ್ಡ್ರನ್ಸ್ ಪಾರ್ಕು ಒಂದು ಮಾಡಿ, ಮಕ್ಕಳಿಗೆ ಒಂದು ಚಿಲ್ಡ್ರನ್ಸ್ ಪಾರ್ಕು ಕೂಡ ಮಾಡಿ ಅಂತೇಳಿ ನಿಮ್ಮೆಲ್ಲರ ಪರವಾಗಿ ಅಸೋಸಿಯೇಷನ್ನ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಪದಾಧಿಕಾರಿಗಳಿಗೆ ಎಲ್ರಿಗೂ ಕೂಡ ಅಭಿನಂದನೆಗಳು ಹೇಳಿ ನನ್ನ ಮಾತು.
ಎಲ್ರಿಗೂ ನಮಸ್ಕಾರ. ಏನು ಈ ದಿನ ಬೊಮ್ಮಸಂದ್ರ ಪುರಸಭಾ ವ್ಯಾಪ್ತಿನಲ್ಲಿ ಬಿ ಎ ಎ ಮತ್ತು ಅವರು ಕ್ವಾರ್ಟರ್ಸ್ನ ಎಲ್ಲ ಇಲ್ಲಿನ ಸದಸ್ಯರುಗಳು ಸೇರಿ ಇವತ್ತು ಏನು ಈ ಔಟ್ಡೋರ್ ಜಿಮ್ಮು ಮತ್ತು ಪಾರ್ಕ್ನ ಉದ್ಘಾಟನೆ ಮಾಡಿರ್ತಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ, ಬಿ ಎ ಎ ಅಧ್ಯಕ್ಷರ ಕರೆಗೆ ಮತ್ತು ಇಲ್ಲಿನ ಸಾರ್ವಜನಿಕರ ಕರೆಗೆ ಹೋಗ್ಬಿಟ್ಟು ಇವತ್ತು ಈ ಸಂದರ್ಭಕ್ಕೆ ಈ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ರಾಮಲಿಂಗಾರೆಡ್ಡಿ ಸಾಹೇಬರು, ಹಾಗೆ ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ನನ್ನ ಅಧ್ಯಕ್ಷರು, ಗೌರವಾಧ್ಯಕ್ಷರು, ಹಾಗೆ ಬಿ ಎನ ಸದಸ್ಯರುಗಳೇ, ಇವತ್ತು ಇಂಥ ಒಂದು ಕಾರ್ಯಕ್ರಮನ ನಮ್ಮ ಬೊಮ್ಮಸಂದ್ರದಲ್ಲಿ ನೋಡೋದಕ್ಕೆ ಖುಷಿ ಆಗ್ತಿದೆ. ಯಾಕಂದರೆ ನಾವು ಇದನ್ನು ಬಿ ಬಿ ಎಂ ಪಿಗಳಲ್ಲಿ ನೋಡ್ತಾ ಇದ್ವಿ. ಬಿ ಬಿ ಎಂ ಪಿ ಬಿಟ್ಟು ಬೊಮ್ಮಸಂದ್ರಕ್ಕೆ ಈ ಥರ ಒಂದು ಸಲಹೆಗಳ ಮುಖಾಂತರ ಎಲ್ಲ ಪಾರ್ಕ್ಗಳು ಮತ್ತು ಕೆರೆಗಳಾಗಿರ್ಬೋದು, ಇನ್ನೂ ನಮ್ಮ ಪುರಸಭೆಯ ಸುತ್ತಮುತ್ತಲು ಅಭಿವೃದ್ಧಿ ಪಡಿಸೋದಕ್ಕೆ ಇಂಥ ಒಂದು ಸಲಹೆಗಳು ಮತ್ತು ಅವರ ಒಂದು ಬೆಂಬಲನ ಸೂಚಿಸಿ ಈ ಥರ ಕಾರ್ಯಕ್ರಮಗಳಾಗೋದಕ್ಕೆ ಯಶಸ್ವಿ ಮಾಡಿರ್ತಾರೆ. ಅವ್ರಿಗೆ ನಾವು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಧನ್ಯವಾದ ಹೇಳ್ತಾ, ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ನಮ್ಮ ಬಿ ಎ ಎನ ಅಧ್ಯಕ್ಷರು, ಹಾಗೆ ಗೌರವ ಅಧ್ಯಕ್ಷರು ಮತ್ತು ನರೇಂದ್ರ ಸರ್ ಆಗಿರ್ಬೋದು, ನಮ್ಮ ಎಲ್ಲ ನಮ್ಮ ಪದಾಧಿಕಾರಿಗಳು ಬಂದು, ಹಾಗೆ ನಮ್ಮ ಮೀಡಿಯಾ ಮಿತ್ರರು, ಎಲ್ಲ ನಮ್ಮ ಪೊಲೀಸ್ ಸಹಕಾರದಿಂದ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿರ್ತಿದೆ. ಎಲ್ಲರಿಗೂ ನಾನು ಈ ವೇದಿಕೆ ಮುಖಾಂತರ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತಾ, ಇವತ್ತು ಈ ಕಾರ್ಯಕ್ರಮನ ಯಶಸ್ವಿ ಮಾಡಿಕೊಟ್ಟ ನಮ್ಮ ಎಲ್ಲರಿಗೂ ಸಚಿವರಾಗಿರ್ಬೋದು, ನಮ್ಮ ಅಧ್ಯಕ್ಷರಾಗಿರ್ಬೋದು, ಎಲ್ಲ ಪದಾಧಿಕಾರಿಗಳಿಗೂ ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ನಮ್ಮ ಬೊಮ್ಮಸಂದ್ರ ಇಂಡಸ್ಟ್ರಿಯಲ್ ಏರಿಯಾ ಅಸೋಸಿಯೇಷನ್ ಇಲ್ಲಿರ್ತಕ್ಕಂಥ ಎಲ್ಲ ಫ್ಯಾಕ್ಟ್ರಿ ಓನರ್ಸು ಒಂದು ಅಸೋಸಿಯೇಷನ್ನು ಭಾಳ ವರ್ಷದಿಂದ ಮಾಡಿಕೊಂಡಿದ್ರು. ಪ್ರಸಾದ್ ಅವರು ಅಧ್ಯಕ್ಷರಾದ ಮೇಲೆ ಮತ್ತು ಚಲಪತಿಯವರು ಕೂಡ ಈಗ ಕಾರ್ಯಾಧ್ಯಕ್ಷರಾಗಿದ್ದಾರೆ. ಮತ್ತು ಇನ್ನಿತರ ಉಪಾಧ್ಯಕ್ಷರು, ಪದಾಧಿಕಾರಿಗಳು ಭಾಳ ಆಸಕ್ತಿ ವಹಿಸಿ ಅವರ ಅಧಿಕಾರಕ್ಕೆ ಬಂದ ಮೇಲೆ ಇಲ್ಲಿ ಸಾಕಷ್ಟು ಒಳ್ಳೆಯ ಕೆಲಸಗಳನ್ನು ಮಾಡಿದ್ದಾರೆ. ಮೊದಲನೇದಾಗಿ ಸಾವಿರಾರು ಲೋಡ್ ಮಣ್ಣು ಬಿದ್ದಿತ್ತು ಎಲ್ಲ ರಸ್ತೆಗಳಲ್ಲೂ ಕೂಡ, ಅದನ್ನೆಲ್ಲ ಕೂಡ ತೆಗೆಸಿ ಮತ್ತು ಇಲ್ಲಿ ಎಲ್ಲಂದರೆ ಅಲ್ಲಿ ಪೆಟ್ಟಿಗೆ ಅಂಗಡಿಗಳೆಲ್ಲ ಕೂಡ ಹಾಕ್ಕೊಂಡಿದ್ರು. ಅದನ್ನೆಲ್ಲ ಕೂಡ ಎಲ್ಲಿ ಬೇಕೋ ಅಲ್ಲಿ ಹೋಟೆಲ್ ಇರ್ಬೋದು, ಪೆಟ್ಟಿ ಅಂಗಡಿ ಇರ್ಬೋದು, ಅವಶ್ಯಕತೆಗೆ ತಕ್ಕನಾಗೆ ಅವ್ರಿಗೆಲ್ಲ ಸ್ವಂತ ಅವರ ಇಂಡಸ್ಟ್ರಿಯಲ್ ಅಸೋಸಿಯೇಷನಿಂದ ಪೆಟ್ಟಿ ಮಾಡಿಸಿ ಅವ್ರಿಗೆ ಕೂಡ ಕೊಟ್ಟಿದ್ದಾರೆ. ಮತ್ತು ಒಂದು ಆಂಬುಲೆನ್ಸ್ ಕೂಡ ಕೊಟ್ಟಿದ್ದಾರೆ. ಅದೇ ರೀತಿ ಪೊಲೀಸ್ ಒಂದು ಗಸ್ತು ವಾಹನ ಕೂಡ ಕೊಟ್ಟಿದ್ದಾರೆ. ಮತ್ತು ಇದ್ರ ಜೊತೆಗೆ ಪೌರ ಕಾರ್ಮಿಕರಿಗೆ ಊಟದ ವ್ಯವಸ್ಥೆಯನ್ನು ಕೂಡ ಮಾಡಿದ್ದಾರೆ ಪ್ರತಿದಿನ. ಅದೇ ರೀತಿ ಕೆರೆ ಅದೆಲ್ಲ ಕಂಪ್ಲೀಟಾಗಿ ಇಲ್ಲಿರ್ತಕ್ಕಂಥ ಕೊಳಚೆ ನೀರು ಸೇರ್ತಿತ್ತು, ಅದನ್ನೆಲ್ಲ ಕೂಡ ಆ ಕೆರೆಯನ್ನು ಈಗ ಅಭಿವೃದ್ಧಿಪಡಿಸಿ ಎಸ್ ಟಿ ಪಿ ಹಾಕಿ ಅಲ್ಲಿ ಸ್ವಚ್ಛತೆಗೆ ಆದ್ಯತೆ ಕೊಟ್ಟಿದ್ದಾರೆ. ಅಂದರೆ ಗಲೀಜು ನೀರನ್ನ ಸ್ವಚ್ಛ ಮಾಡಿ ಅಲ್ಲಿಂದ ಹೊರಗೆ ಬಿಡೋ ಒಂದು ಕೆಲಸವನ್ನು ಮಾಡಿದ್ದಾರೆ. ಉದ್ಘಾಟನೆ ಆಗಬೇಕಷ್ಟೆ. ಮತ್ತು ಇವತ್ತು ಇಲ್ಲಿರ್ತಕ್ಕಂಥ ಒಂದು ಮುನ್ನೂರು ಕ್ವಾರ್ಟರ್ಸ್ ಇದೆ, ಜೊತೆಗೆ ಪಕ್ಕದಲ್ಲೇ ಪ್ರೈವೇಟ್ ರೆಸಿಡೆನ್ಷಿಯಲ್ ಏರಿಯಾದಲ್ಲಿ ಕೂಡ ಸಾಕಷ್ಟು ಮನೆಗಳು ಭಾಳ ವರ್ಷಗಳಿಂದ ಇದೆ. ಇಲ್ಲಿ ಒಂದು ಜಿಮ್ನ ಅವಶ್ಯಕತೆ ಅವಶ್ಯಕವಾಗಿ ಇತ್ತು. ಬೇರೆ ಪ್ರೈವೇಟ್ ಜಿಮ್ಗಳಿರುತ್ತೆ, ಆದರೆ ಇಲ್ಲಿ ಸಿ ಎಸ್ ಸೈಟಲ್ಲಿ ಇವತ್ತು ಅವರ ಅಸೋಸಿಯೇಷನ್ ಮುಖಾಂತರ ಇಲ್ಲಿರ್ತಕ್ಕಂಥ ರೆಸಿಡೆನ್ಸ್ಗೆ ಇದನ್ನೆಲ್ಲ ಕೂಡ ಮಾಡಿಕೊಟ್ಟಿದ್ದಾರೆ. ನಾನು ಕೂಡ ಮೇಲ್ಗಡೆ ರೂಫು, ರೂಫ್ ಅಂದರೆ ಕಾಂಕ್ರೀಟ್ ರೂಫ್ ಅಲ್ಲ, ಶೀಟಲ್ಲಿ ರೂಫ್ ಹಾಕಿ ಮಳೆ ಬಂದಂಥ ಸಂದರ್ಭದಲ್ಲಿ ಅಥವಾ ಬಿಸಿಲು ಜಾಸ್ತಿ ಇದ್ದಂಥ ಸಂದರ್ಭದಲ್ಲಿ ಬಳಸ್ಕೋಬೋದು ಅಂತ ಒಂದು ಸಲಹೆ ಕೊಟ್ಟಿದ್ದೀನಿ. ಮತ್ತು ಮುಂದೆ ಅವಶ್ಯಕತೆ ಇದೆ, ಅವರಿಗೆ ಹಣದ ಲಭ್ಯತೆ ನೋಡಿಕೊಂಡು ಮುಂದಿನ ದಿನಗಳಲ್ಲಿ ಹೆಣ್ಮಕ್ಳಿಗೊಂದು ಮತ್ತು ಚಿಲ್ಡ್ರನ್ಸ್ ಪಾರ್ಕ್ ಒಂದು ಮಾಡಿ ಅಂತ ಒಂದು ಸಲಹೆ ಕೊಟ್ಟಿದ್ದೀನಿ. ಮತ್ತು ಅವರಿಗೆ ಬೆಂಬಲವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಇಂಡಸ್ಟ್ರೀಸ್ನವರು ಸಪೋರ್ಟ್ ಮಾಡ್ತಾ ಇರೋದ್ರಿಂದ ಯಾವ ಕೆಲಸ ಬೇಕಾದ್ರೂ ಮಾಡೋದಕ್ಕೆ ಅವರು ಸಿದ್ಧರಿರ್ತಾರೆ. ಮತ್ತು ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲರ ಪರವಾಗಿ ಪ್ರಸಾದ್ ಅವ್ರಿಗೆ, ಚಲಪತಿ ಅವ್ರಿಗೆ ಮತ್ತು ಅಪ್ಪ ಇದು ಉಪಾಧ್ಯಕ್ಷರು, ಪದಾಧಿಕಾರಿಗಳು, ಎಲ್ಲ ಇಂಡಸ್ಟ್ರಿಯಲ್ ಅಸೋಸಿಯೇಷನ್ನ ಸದಸ್ಯರುಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾನೆ. ಮತ್ತು ಗೋಪಾಲು ಕೂಡ ಇದ್ದಾರೆ, ನಮ್ಮ ಮಾಜಿ ಸಿ ಎಮ್ ಸಿ ಅಧ್ಯಕ್ಷರು.
ಇವತ್ತು ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ವ್ಯಾಪ್ತಿಯಲ್ಲಿ ಒಂದು ರೆಸಿಡೆನ್ಷಿಯಲ್ ಕ್ವಾರ್ಟರ್ಸ್ನ ವೆಲ್ಫೇರ್ ಅಸೋಸಿಯೇಷನ್ ಅವರು ಇದೊಂದು ಪಾರ್ಕು ಮತ್ತು ಜಿಮ್ಮನ್ನು ಒಂದು ಅಭಿವೃದ್ಧಿ ಮಾಡಿದ್ದಾರೆ. ಈ ಅಭಿವೃದ್ಧಿಗೆ ನಮ್ಮ ಮಾನ್ಯ
ರಾಮಲಿಂಗಾರೆಡ್ಡಿ ಸಾಹೇಬರು, ಸಾರಿಗೆ ಸಚಿವರು ಮತ್ತು ಮುಜರಾಯಿ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದು ಇದನ್ನು ಉದ್ಘಾಟನೆ ಮಾಡಿದ್ದಾರೆ. ಇದು ಉದ್ಘಾಟನೆ ಸುಮಾರು ವರ್ಷಗಳಿಂದನೇ ಆಗಬೇಕಿತ್ತು. ಇದು ಸಾಹೇಬರ ಒಂದು ಬ್ಯುಸಿ ಶೆಡ್ಯೂಲಿಂದ ಮಾಡೋಕ್ಕಾಗಿರಲಿಲ್ಲ. ಇವತ್ತು ಇದು ನೆರವೇರಿದೆ. ಸೊ ಸಾಹೇಬರು ಇದಕ್ಕೆ ಬಂದು ಮಾಡಿದಂಥ ನಮ್ಮ ಎಲ್ಲ ಸಾರ್ವಜನಿಕರಿಗೆ ಇದೊಂದು ಅನುಕೂಲ ಮಾಡಿಕೊಟ್ಟು ಅದನ್ನು ಉದ್ಘಾಟನೆ ಮಾಡಿ ಒಂದು ಓಪನಿಂಗ್ ಮಾಡಿಕೊಟ್ಟಿದ್ದಕ್ಕೆ ನಾವೆಲ್ಲನೂ ವೆಲ್ಫೇರ್ ಅಸೋಸಿಯೇಷನ್ ಮತ್ತು ಕೈಗಾರಿಕಾ ಸಂಘದಿಂದ ಅವ್ರಿಗೊಂದು ಕೃತಜ್ಞತೆಗಳನ್ನು ಸಲ್ಲಿಸ್ತಾ, ಈ ರೀತಿಯಲ್ಲಿ ನಾವು ಹೆಚ್ಚೆಚ್ಚು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ನಮಗೆ ಮಾನ್ಯ ರಾಮಲಿಂಗಾರೆಡ್ಡಿ ಸಾಹೇಬ್ರೆ ಪ್ರೇರಣೆ ಅಂತ ಹೇಳ್ತಾ, ಎಲ್ಲೇ ಹೋದರೂ ಸಹ ಸಾಹೇಬ್ರು ಏನು ಹೇಳಿರ್ತಾರೋ ಅದನ್ನೆಲ್ಲ ನಾವು ಮಾಡಿರ್ತೀವಿ. ಅವ್ರು ಬಿ ಬಿ ಎಂ ಪಿನಲ್ಲಿ ಏನೆಲ್ಲ ಡೆವಲಪ್ ಮಾಡಿರ್ತಾರೋ ಅದನ್ನೆಲ್ಲನೂ ಈ ಕಡೆ ಹಳ್ಳಿಗಳ ಕಡೆನೂ ಮತ್ತು ಪುರಸಭೆ ವ್ಯಾಪ್ತಿಗಳಲ್ಲೂ ಇಂಪ್ಲಿಮೆಂಟ್ ಮಾಡೋದಕ್ಕೆ ಪ್ರತಿ ಸಲನೂ ಅವ್ರು ಹೇಳ್ತಿರ್ತಾರೆ. ಅವ್ರು ಹೇಳಿದ್ದನ್ನೆಲ್ಲ ಮಾಡಿ ನಾವು ಅವರನ್ನು ಕರೆದು ಎಲ್ಲನೂ ಉದ್ಘಾಟನೆಗಳನ್ನು ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲೂ ಸಹ ಹೆಚ್ಚೆಚ್ಚು ನಾವು ಒಳ್ಳೊಳ್ಳೆ ಕೆಲಸಗಳನ್ನು ಮಾಡಲಿಕ್ಕೆ ನಮ್ಗೆ ಅವರು ಪ್ರೇರಣೆಯಾಗಿ ನಿಂತಿದ್ದಾರೆ. ಸೊ ಅದರಿಂದ ಇದನ್ನು ನಾವು ಇನ್ನೂ ಹೆಚ್ಚೆಚ್ಚಾಗಿ ಇದನ್ನು ಅಭಿವೃದ್ಧಿ ಮಾಡ್ತಾ ಇರ್ತೀವಿ.
ಸರ್, ಎಂದೂ ಕಾಣದ ಅಭಿವೃದ್ಧಿ ಚಲಪ್ರಸಾದ್ ಬಂದ್ಮೇಲೆ ಇಲ್ಲಿ ಅಭಿವೃದ್ಧಿ ಕಾಣ್ತಾ ಇದೆ ಸರ್, ಹೇಗೆ ಸಾಧ್ಯ ಅಂತ?
ಹೇಗೆ ಸಾಧ್ಯ ಅಂತೇಳಿ ನಾನು ಹೇಳಿದ್ನಲ್ಲ, ನಮಗೆ ಪ್ರೇರಣೆನೇ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಅಂತೇಳಿ. ನಾನು ಇದು ಈಗಿಂದಲ್ಲ, ಸುಮಾರು ಯಾವುದೇ ಮಾಧ್ಯಮಗಳಲ್ಲಿ ತಾವೆಲ್ಲ ಕೇಳಿದಾಗಲೂ ನಾನು ಪ್ರತಿ ಸಲನೂ ಹೇಳ್ತಾನೆ ಇರ್ತೀನಿ. ಅವ್ರು ಏನಾದರೂ ಒಂದು ಹೇಳಿದ್ರೆ ಅಂದ್ರೆ ಅದಕ್ಕೊಂದು ಬೆಲೆ ಇದೆ, ಅದನ್ನು ಮಾಡಬೇಕು. ಸುಮ್ಮನೆ ಯಾವುದೋ ಸ್ಟೇಜ್ ಮೇಲೆ ಕೂತ್ಕೊಂಡು ಹೇಳಿಬಿಟ್ಟು ನಾವು ಪುನಃ ಇಳಿದುಬಿಟ್ಟು ಪುನಃ ಇನ್ನೂ ಒಂದು ಐದು ವರ್ಷ ಈ ಕಡೆ ತಿರುಗಿ ನೋಡುವಂಥ ಪ್ರಸಂಗ ಇಲ್ಲ ನಮ್ಮದು. ಯಾವತ್ತು ಹೇಳಿರ್ತಾರೋ ಅದೊಂದು ಮೂರು ತಿಂಗಳಲ್ಲಿ ಮಾಡ್ತೀವಿ. ಈಗ ಹೆಣ್ಮಕ್ಳಿಗೊಂದು ಜಿಮ್ ಬೇಕು ಅಂತ ಹೇಳಿದ್ದಾರೆ, ಮಕ್ಳಿಗೊಂದು ಆಟದ ಮೈದಾನದಲ್ಲಿ ಒಂದು ಮಕ್ಳಿಗೊಂದು ಆಟದ ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಹೇಳಿದ್ದಾರೆ. ಇನ್ನು ಮೂರು ತಿಂಗಳಿಂದ ನಾಲ್ಕು ತಿಂಗಳೊಳಗಡೆ ಪುನಃ ಕರೆದು ಅವ್ರ ಕೈನಲ್ಲೇ ಉದ್ಘಾಟನೆ ಮಾಡಿಸ್ತೀವಿ. ಇದು ನಮ್ಮದು ಕೆಲಸಗಳು. ಏನೇ ಮಾಡೋದು ಸಹ ನಾವು ಮಾಡ್ತೀವಿ, ಅದನ್ನು ಹೇಳಿದ್ದನ್ನು ಮಾಡ್ತೀವಿ. ಆಗಲ್ಲ ಅಂದರೆ ಆಗೋದಿಲ್ಲ, ಇದು ಮಾಡೇ ಮಾಡ್ತೀವಿ ನಾವು.
ಈಗ ತಾನೇ ನಮ್ಮ ರಾಮಲಿಂಗಾರೆಡ್ಡಿ ಸಾಹೇಬರು ಮತ್ತು ನನ್ನ ತಮ್ಮಾದಂಥ ಪ್ರಸಾದ್ ಅವರು ಮತ್ತು ನಮ್ಮ ಗೋಪಾಲ್ ಅವರು, ನಮ್ಮ ಎಲ್ಲ ಬಿ ಐ ಅಧ್ಯಕ್ಷರು, ಉಪಾಧ್ಯಕ್ಷರು, ಎಲ್ಲ ಸದಸ್ಯರುಗಳು, ಪದಾಧಿಕಾರಿಗಳು ಎಲ್ಲರೂ ಮಾತಾಡಿದ್ದಾರೆ, ಹೇಳಿದ್ದಾರೆ ಈಗ. ಸೊ ಹಾಗಾಗಿ ಈಗ ಎಲ್ಲ ಉದ್ಘಾಟನೆ ಆಗಿದೆ, ಎಲ್ಲ ಮುಗಿದಿದೆ. ಸಾಹೇಬರೊಂದು ಎರಡು ಸಜೆಷನ್ ಹೇಳಿದ್ದಾರೆ. ಆ ಸಜೆಷನ್ನು ಸಮೇತನೂ ನಾವು ಖಂಡಿತವಾಗ್ಲೂ ಮುಗಿಸಿ ಪುನಃ ನಮ್ಮ ಪ್ರಸಾದ್ ಅವರು ಸಹ ಹೇಳಿದ್ದಾರೆ. ಅದು ಅವ್ರನ್ನ ಸಾಹೇಬ್ರನ್ನ ಪುನಃ ನಾಲ್ಕೈದು ತಿಂಗಳು ಕರೆಸಿ ಪುನಃ ಇನ್ನೊಂದು ಸಲ ಉದ್ಘಾಟನೆ ಮಾಡ್ತೀವಿ. ಸಾಹೇಬರಿಗೆ ಹೆಣ್ಮಕ್ಳಿಗೆ ಪ್ರತ್ಯೇಕವಾಗಿ ಒಂದು ಮಾಡಿ ಅಂತೇಳಿ ಸಾಹೇಬರು ಹೇಳಿದ್ದಾರೆ.
ಮಕ್ಕಳಿಗೊಂದು.
ಮಕ್ಕಳಿಗೊಂದು ಹೇಳಿದ್ದಾರೆ. ಮಕ್ಕಳು ಮತ್ತು ಹೆಣ್ಮಕ್ಳಂದ್ರೆ ಸಾಹೇಬರಿಗೆ ತುಂಬ ಅವ್ರಿಗೆ ತುಂಬ ಅವರು ಅವ್ರಿಗೆ ಒಂದು ಪ್ರೇರಣೆ ಕೊಡ್ತಾರೆ. ಸೊ ಹಾಗಾಗಿ ಅವ್ರಿಗೋಸ್ಕರ ನಾವು ಅದನ್ನು ಒಂದು ಮಾಡಿ ಒಂದು ನಾಲ್ಕು ತಿಂಗಳಲ್ಲಿ ಸಾಹೇಬರು ಹೇಳಿರುವಂಥದ್ದನ್ನು ನಾವು ನಡ್ಕೊಳ್ತೀವಿ ಅಂತ ಹೇಳ್ತಾ, ಸೊ ಹಾಗೆ ಮುಂದಿನ ದಿನಗಳಲ್ಲಿ ಸಾಹೇಬ್ರೇ ನಮಗೆ ಪ್ರೇರಣೆ. ಏನು ನಾವು ಏನು ಮಾಡ್ಬೇಕಂತ ಹೇಳಿದ್ರು ಸಾಹೇಬ್ರನ್ನ ನಾವು ಕೇಳ್ತೀವಿ. ಅವರು ಅವರು ನಮಗೆ ಸಜೆಷನ್ ಕೊಡ್ತಾರೆ. ಏನಾದರೂ ನಮ್ಮ ಕಡೆ ಮಿಸ್ಟೇಕ್ ತಪ್ಪಾಗಿದ್ರು ಅವ್ರನ್ನ ಕೇಳ್ತೀವಿ, ಇದು ಸರಿ ಇಲ್ಲ, ಇದು ಸರಿ ಅಂತ ಹೇಳ್ತಾರೆ. ಸೊ ಹಾಗಾಗಿ ಸೊ ಎಲ್ಲ ಕೆಲಸ ನಾವು ಏನು ಮಾಡ್ತಾ ಇದ್ವೋ ಅವ್ರ ಪ್ರೇರಣೆಯಿಂದಲೇ ಮಾಡ್ಕೊಂಡು ಹೋಗ್ತಾ ಇದ್ವಿ.